ನಾನು ನಿಂತ್ಕೊಂಡ್ಬಿಟ್ಟು ಆಕ್ಚುಲಿ ಅವರಿಗೆ ಚಪ್ಪಾಳೆ ತಟ್ಟಿದ್ದೀನಿ ನಾನು ಒಬ್ಬ ಸುದೀಪ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಒಬ್ಬ ಪ್ರೇಕ್ಷಕ ಒಬ್ಬ ಪ್ರೇಕ್ಷಕನಾಗಿ ಒಬ್ಬ ಗಂಡ್ಸ್ ಆಗಿ ಒಂದು ಪರದೆ ಮೇಲೆ ಕಾಣಿಸ್ಕೊಂತ ಹೇಳ್ತಾರೆ ಪೆಪ್ಪೆ ಅಂತ ಹೇಳಿದ ತಕ್ಷಣ ವೆನ್ ಹಿ ಎಂಟರ್ಸ್ ಥ್ರೂ ದ ಬ್ಲಡ್ ಆಫ್ ಅ ಪ್ರಾಪರ್ ಪ್ರಾಪರ್ ಹೀರೋ ಅವು ವೀಕ್ಷಕರಾಗಿ ನಮಗೂ ಒಂದು ಟೇಸ್ಟ್ ಇದೆಯಲ್ಲ ನನಗಂತೂ ಇಷ್ಟ ಆಯಿತು ಸಿನಿಮಾ ನಾನು ಅವ್ರಿಗೆ ಫಸ್ಟ್ ಕೇಳಿದ್ದು ನನಗೆ ಯಾವ್ದು ತೋರಿಸ್ತಾ ಇದ್ದೀರ ಅಂತ ನನಗೆ ನೆನ್ನೆ ವಿನಯ್ ಅವರು ಬಂದು ಈ ಟ್ರೈಲರ್ ತೋರಿಸಿದಾಗ ಗೊತ್ತೋ ಗೊತ್ತಿಲ್ಲನೂ ನನ್ನ ಮನೆಯಲ್ಲಿ ಫಸ್ಟ್ ಟೈಮ್ ನಾನು ನಿಂತ್ಕೊಂಡ್ಬಿಟ್ಟು ಆಕ್ಚುಲಿ ಅವರಿಗೆ ಚಪ್ಪಾಳೆ ತಟ್ಟಿದ್ದೀನಿ ಟ್ರೈಲರಿಗೆ ನಾನು ಸುಮ್ಮನೆ ಎಷ್ಟೋ ಸತಿ ನಾನು ಟ್ರೈಲರ್ ಲಾಂಚ್ ಮಾಡಿಬಿಟ್ಟಿದ್ದೀನಿ ಎಲ್ಲ ಮಾಡಿ ಬಟ್ ಡೋಂಟ್ ಫರ್ಗೆಟ್ ನಾವು ಟ್ರೈಲರ್ ಲಾಂಚ್ ಮಾಡಬೇಕಾದ್ರೆ ನಾನೊಬ್ಬ ಸುದೀಪ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನೊಬ್ಬ ಪ್ರೇಕ್ಷಕ ಒಬ್ಬ ಪ್ರೇಕ್ಷಕನಾಗಿ ಆ ನನಗೆ ನನಗಿಷ್ಟ ಆಗ್ಬಿಡ್ತು ಅಂದ್ರೆ ಅದಕ್ಕಿಂತ ಖುಷಿ ಬೇರೆ ಯಾವುದು ಸಾಧ್ಯನೇ ಇಲ್ಲ ಸಿ ನಾನು ಒಬ್ಬ ಆಡಿಯನ್ಸ್ ಅಲ್ವಾ ನನಗೂ ಒಂದು ಸಿನಿಮಾ ನೋಡಬೇಕಂತ ಆಸೆ ಇರುತ್ತೆ ನನಗೆ ಒಳ್ಳೆ ಸಿನಿಮಾ ನೋಡ್ಬೇಕು ಯಾಕಂದ್ರೆ ನಾವು ಮಾಡಿರೋ ಸಿನ್ಮಾಗಳನ್ನ ಎಂಜಾಯ್ ಮಾಡೋಕ್ಕಾಗಲ್ಲ ಬಟ್ ಟುಡೇ ಐ ಆಮ್ ವೆರಿ ಪ್ರೌಡ್ ಫಸ್ಟ್ ಆಫ್ ಆಲ್ ನಾನು ವಿನಯ್ ಅವರಿಗೆ ನೆನಪು ಮಾತು ಹೇಳಿದೆ ಫೈನಲ್ ಆಗಿ ಯು ಹಾವ್ ಬಿಕಮ್ ಅ ಮ್ಯಾನ್ ಅಂತ ಒಬ್ಬ ಚಾಕ್ಲೇಟ್ ಹುಡುಗ ಪ್ರೀತಿ ಲವ್ ಸ್ಟೋರಿ ಇಲ್ಲಿಂದ ಒಬ್ಬ ಯಾವಾಗ ಒಂದು ಅಡಲ್ಟ್ ಒಬ್ಬ ಗಂಡ್ಸಾಗಿ ಒಂದು ಪರದೆ ಮೇಲೆ ಕಾಣಿಸ್ಕೊಂತಾನು ಅಲ್ಲಿ ಅವನ ಹೀರೋ ಆಗಿ ಒಂದು ಜರ್ನಿ ಒಂದು ಜನ್ಮ ಸ್ಟಾರ್ಟ್ ಆಗುತ್ತೆ ಆ ಜರ್ನಿ ಈ ಸಿನಿಮಾದಿಂದ ಅವ್ರಿಗೆ ಆಗುತ್ತೆ ಅನ್ನೋ ಥರ ಖಂಡಿತವಾಗ್ಲೂ ನಂಬಿಕೆ ಇದೆ ನನಗೆ ಅದ್ಭುತವಾದಂಥ ಟ್ರೈನರ್ ಅದ್ಭುತವಾದಂಥ ಮ್ಯೂಸಿಕ್ ನನಗೆ ಎಲ್ಲದಕ್ಕಿಂತ ಇಷ್ಟ ಆಗಿದ್ದು ಡೈರೆಕ್ಟ್ರು ಮಾತಾಡದೆ ಇರೋದು ಅದೇ ಬೆಸ್ಟ್ ಬಹಳ ರಿಕ್ವೆಸ್ಟ್ ಮಾಡಿದ್ವಿ ಸರ್ ಅವರು ಅವರೇನೋ ಕೆಲಸ ಮಾತಾಡ್ತಾ ಇದೆ ಇಲ್ಲ ಇಲ್ಲಿ ಏನಾಯ್ತು ಒಬ್ಬ ನಿರ್ದೇಶಕರು ಎ ಪಿ ಆರ್ ಸಿನ್ ಅಂತ ಬಂದ್ಬಿಟ್ಟು ತುಂಬಾ ಅಂತ ಹೇಳ್ಬಿಟ್ರಲ್ಲ ಅದಕ್ಕೆ ಅವರಿಗೆ ಭಯ ಆಗುತ್ತೆ ನಮ್ಮ ಗೆಳೆಯ ಬಟ್ ವಿನಯ್ ಎರಡನೇ ಗ್ರೇಟ್ ಜಾಬ್ ನಿಮ್ಮನ್ನ ಈ ರೀತಿ ತೋರಿಸಿರುವಂತ ನಿರ್ದೇಶಕ ನಿಜವಾಗ್ಲು ಹೇಳಬೇಕಂದ್ರೆ ಒಬ್ಬ ನಿರ್ದೇಶಕ ಕಲಾವಿದರನ್ನ ಪ್ರೀತಿಸ್ ಶುರು ಮಾಡಿದ್ರೆ ಮಾತ್ರ ಒಂದು ಸಿನಿಮಾ ಚೆನ್ನಾಗಿ ಮೂಡ್ಬರ ಸಾಧ್ಯ ಅದನ್ನ ಅವರು ಬಹಳ ಚೆನ್ನಾಗಿ ಮಾಡಿದಾರಂತೆ ಪರದೆ ಹೇಳ್ತಾ ಇದೆ ಆ ನಿರ್ದೇಶಕರ ಕೆಲಸ ನನಗೆ ನಿಜವಾಗ್ಲು ಇಷ್ಟ ಆಯ್ತು ಎಲ್ಲದಕ್ಕಿಂತ ಇವರು ನೋಡಕ್ ಒಳ್ಳೆ ನೋಡಿ ಪ್ರಶಾಂತ್ ಇರ್ತಾರೆ ನೋಡಕ್ಕ ಮ್ಯೂಸಿಕ್ ಹಾಗೆ ಮಾಡಿದ್ದಾರೆ ಅದ್ಭುತವಾದಂತ ಒಂದು ಟ್ರೈಲರ್ ಅಲ್ಲಿ ಇವತ್ತು ನೋಟಿಸ್ ಮಾಡಿದ್ರೆ ಅವರು ಬರ್ತಾರೆ ಸಾಫ್ಟ್ ಆಗಿ ಒಂದು ಇಂಟ್ರೊಡಕ್ಷನ್ ಆಗುತ್ತೆ ಏನೇ ಇದ್ರು ಕೈಯಲ್ಲಿ ಕತ್ತಿ ಏನೇ ಏನಿದ್ರು ಒಂದಿಷ್ಟು ಹೇಳಿಬಿಟ್ಟು ವಾಪಸ್ ಪೆಪೆ ಅಂತ ಹೇಳ್ತಾರೆ ಪೆಪೆ ಅಂತ ಹೇಳಿದ ತಕ್ಷಣ ವೆನ್ ಹಿ ಎಂಟರ್ಸ್ ಥ್ರೂ ದ ಬ್ಲಡ್ ಆ್ಯಂಡ್ ಈಸ್ ಇನ್ ಇನ್ ದಟ್ ಮ್ಯೂಸಿಕ್ ದ ಲೆವೆಲ್ ಈಸ್ ಗಿವಿಂಗ್ ದಟ್ ಈಸ್ ದ ಇಂಟ್ರೊಡಕ್ಷನ್ ಆಫ್ ಅ ಪ್ರಾಪರ್ ಪ್ರಾಪರ್ ಹೀರೋ ಅದು ಅವರಿಗೆ ಫೀಲ್ ಆಗಿ ಮಾಡಲ್ಲ ಆ್ಯಂಡ್ ಇಂಥ ಸಿನಿಮಾ ನಿರ್ಮಾ ನಿರ್ಮಾಣ ಮಾಡಿದಂಥ ನನ್ನ ಸ್ನೇಹಿತರಿಗೆ ಆಲ್ ದ ಬೆಸ್ಟ್ ಹೇಳ್ತಾ ಪೆಪ್ಪೆಗೆ ನಿಜವಾಗ್ಲೂ ನನಗೆ ಗೊತ್ತಿರೋ ಹಾಗೆ ಒಂದು ಅದ್ಭುತವಾದಂಥ ಸಾಂಗ್ ಅಂತ ಈ ಕರ್ನಾಟಕದಲ್ಲಿ ಸಿಗುತ್ತೆ ನನಗೆ ಅದ್ರ ಬಗ್ಗೆ ಬಹಳ ಆಭಾರವಾದ ನಮಗೆ ಓಕೆ ಬಿಕಾಸ್ ನಾನು ಹೇಳಿದಾಗೆ ಗೆಳೆಯರು ಅನ್ನೋದು ಗುಟ್ಟಾಕಿ ನಾವು ವೀಕ್ಷಕರಾಗಿ ನಮಗೂ ಒಂದು ಟೇಸ್ಟ್ ಇದೆಯಲ್ಲ ನನಗಂತೂ ಇಷ್ಟ ಆಯಿತು ಸಿನಿಮಾ ನಾನು ಅವ್ರಿಗೆ ಫಸ್ಟ್ ಕೇಳಿದ್ದು ನನಗೆ ಅವ್ರು ತೋರಿಸ್ತಾ ಇದ್ದೀರ ಅಂತ ಐ ವುಡ್ ಲವ್ ಟು ಸೀ ದಿಸ್ ಫಿಲ್ಮ್ ಆಸ್ ಇಸ್ ಪಾಸಿಬಲ್ ಆ್ಯಂಡ್ ಐ ವಿಶ್ ಯು ಆಲ್ ದ ವೆರಿ ಬೆಸ್ಟ್ ನಿಮ್ಮೆಲ್ಲಾರಿಗೂ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ಪ್ರೀತಿಯನ್ನು ಹೇಳ್ತಾ ತರಿಸ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್